ರೈತರಿಗೆ ಉತ್ತೇಜನ ಮಾಡಬೇಕನ್ನೋ ಉದ್ದೇಶಕ್ಕೇ ಈ ಒಂದು ಕಾನ್ಸೆಪ್ಟನ್ನು ಲಾಂಚ್ ಮಾಡಿದ್ದೀವಿ. ಮಂತ್ಲಿ ಒಂದು ₹1,20,000 earning ಅಂತ ಹೇಳ್ಬೋದು. ನೀವು ಆಲ್ರೆಡಿ ಇವಾಗ ಜ್ಯೂಸ್ ಶಾಪ್ ರನ್ ಮಾಡ್ತಾ ಇದ್ದೀರಾ ಅಂದರೆ ಇದನ್ನು ಆ್ಯಡ್ ಆನ್ ಮಾಡ್ಕೊಳ್ಳಿ. ಆಲ್ರೆಡಿ ಒಂದು ಜೆರಾಕ್ಸ್ ಶಾಪ್ ರನ್ ಮಾಡ್ಕೊಂತೀರಂದ್ರೆ ಇದನ್ನು ಆ್ಯಡ್ ಆನ್ ಮಾಡ್ಕೊಳ್ಳಿ. ಒಂದು ಪ್ರಾವಿಷನ್ ಸ್ಟೋರ್ ರನ್ ಮಾಡ್ತೀರಂದ್ರೆ ಇದನ್ನು ಆ್ಯಡ್ ಆನ್ ಮಾಡ್ಕೊಳ್ಳಿ. ಎಸ್, ಆಟೋಮೆಟಿಕ್ ತೊಗೊಳುತ್ತೆ ಸರ್, ನೀವೇನು ಪ್ರೆಷರ್ ಹಾಕೋ ಅವಶ್ಯಕತೆ ಇಲ್ಲ ಸರ್. ಟೋಟಲಿ ಫ್ರೀ ಆಫ್ ಕಾಸ್ಟಲ್ಲಿ ಈ ಒಂದು UPS charge ಆಗುತ್ತೆ. ಅದನ್ನು ನೀವು ಫುಲ್ ಡೇ ರನ್ ಮಾಡಿಬಿಟ್ಟು ನೀವು ಒಂದು ಬಿಸ್ನೆಸ್ಸನ್ನು ರನ್ ಮಾಡ್ಬೋದು. ರೈತರಿಗೆ ಮತ್ತು ನಿರುದ್ಯೋಗಿಗಳಿಗೆ ಇದೊಂದು ಒಳ್ಳೆಯ ವಿಡಿಯೋ, ದಯವಿಟ್ಟು ಇದನ್ನು ಶೇರ್ ಮಾಡಿ. ಸರ್ ನಮಸ್ತೆ, ನಾನು ನಿಮ್ಮ ನಾಗನಗೌಡ ಪಾಟೀಲ್ ಮಾತಾಡೋದು, ಬಸುಕಿ ಲಿಥಿಯಂ UPSನ ಒಂದು ಸೃಷ್ಟಿಕರ್ತ ಅಂತ ಹೇಳ್ಬೋದು, ಬ್ಯಾಟ್ರಿ ಕಿಂಗ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ನ ಮ್ಯಾನೇಜಿಂಗ್ ಡೈರೆಕ್ಟರು. ಬನ್ನಿ ಸರ್, ನಾವಿವಾಗ ಬಸುಕಿ ಲಿಥಿಯಂ UPS, ಇದು 1 kVA UPS ಸಾಮರ್ಥ್ಯ, ಅಂದರೆ ನಿಮಗೆ 1 kVA ಸಾಮರ್ಥ್ಯ ಇದೆ, 800 ವ್ಯಾಟ್ ಲೋಡ್ ಕೊಡ್ಬೋದು ಇದಕ್ಕೆ. ನೋಡಿ ಸರ್, ಈ ಒಂದು sugar cane juice machine half HP ಇದೆ, ಅಂದರೆ 0.5 HP, ಅಂದರೆ ನಾವು ಅರೌಂಡು 350 ವ್ಯಾಟ್ ಅಂತ ಹೇಳ್ತೀವಿ. ಈ ಮಷೀನು ಇದರಲ್ಲಿ ಆರಾಮ್ಸೆ ರನ್ ಆಗುತ್ತೆ. ಈ ಥರ ನಾವು ಡಿಸೈನ್ ಮಾಡಿದ್ದೀವಿ. ಇದು ಯಾವ ಥರ ಕೆಲಸ ಮಾಡುತ್ತೆ ಅಂತಂದರೆ, ಫಾರ್ ಎಕ್ಸಾಂಪಲ್ ನಿಮಗೆ ಬ್ಯಾಟ್ರಿ ನೀವು ಹಿಂದಿನ ದಿನ ಚಾರ್ಜ್ ಮಾಡಿದ್ದೀರಿ ಅಂತ ಕನ್ಸಿಡರ್ ಮಾಡ್ಕೊಳ್ಳಿ, ಅಥವಾ ಡೇ ಟೈಮಲ್ಲಿ ನೀವು ಸೋಲಾರ್ ಪ್ಯಾನಲ್ಗೆ ಕನೆಕ್ಟ್ ಮಾಡಿದಿರಿ ಅಂದ್ಕೊಳ್ರಿ, ನಿಮಗೆ 200 ಗ್ಲಾಸನ್ನು ಔಟ್ಪುಟ್ ಕೊಡುತ್ತೆ ನಿಮಗೆ. ಅಂದರೆ 200 mlದು 200 ಗ್ಲಾಸನ್ನು ಔಟ್ಪುಟ್ ಕೊಡುತ್ತೆ. ಜನರಲ್ ಆಗಿ ಒಂದು ಜ್ಯೂಸ್ ಸ್ಟಾಲ್ಗಳಲ್ಲಾಗಲಿ, ಒಂದು ಕಬ್ಬಿನ ಹಾಲಿನ ಅಂಗಡಿಯಲ್ಲಾಗಲಿ, ಜನರಲಿ ವಾಕಿನ್ಸ್ ಇರೋದವರಿಗೆ 150 to 200 walk-ins ಇರುತ್ತೆ. ಆ ಒಂದು ವಾಕಿನ್ಸನ್ನು ಇದು ಫುಲ್ಫಿಲ್ ಮಾಡುತ್ತೆ ಅಂತ ಹೇಳ್ಬೋದು. ಒಂದು ತಳ್ಳು ಗಾಡಿಯಲ್ಲಿ ಅವರು ಕಬ್ಬಿನ ಹಾಲನ್ನ ಮಾರಬೇಕಂದಾಗ ಅವರಿಗೆ ಡಿಫಿಕಲ್ಟೀಸ್ ಭಾಳ ಇರುತ್ತೆ. ಫಾರ್ ಎಕ್ಸಾಂಪಲ್ ನಿಮಗೆ ಅವರು ಡೀಸೆಲ್ ಜನರೇಟರ್ ಅಥವಾ ಪೆಟ್ರೋಲ್ ಜನರೇಟರ್ ಯೂಸ್ ಮಾಡಿದರೆ 1 ಲೀಟರ್ಗೆ ಅವರು 200 ಗ್ಲಾಸ್ ಔಟ್ಪುಟ್ಟನ್ನು ತೆಗಿತಾರೆ. ಅಂದರೆ 1 ಲೀಟರ್ ಅಂತಂದರೆ ನಿಮಗೆ 100 ರುಪೀಸ್ ಎಕ್ಸ್ಪೆನ್ಸ್ ಆಯಿತು. ಬಟ್ ಈ ನಮ್ಮ UPS ನೀವು KEBಯಿಂದ ಚಾರ್ಜ್ ಮಾಡಿದರೆ 1 ಯೂನಿಟ್ ತೊಗೊಳುತ್ತೆ. ಫಾರ್ ಎಕ್ಸಾಂಪಲ್ ನೀವು ಸೋಲಾರ್ಗೆ ಹೋಗಲ್ಲಪ್ಪ, ನಾರ್ಮಲ್ ನಿಮ್ಮ ಮನೆಯಲ್ಲೇ ಚಾರ್ಜ್ ಮಾಡ್ಕೊಂಡು ನೀವು ರನ್ ಮಾಡ್ತೀನಿ ಅಂತಂದರೆ 1 ಯೂನಿಟ್ ಕನ್ಸಂಪ್ಷನ್ ಅಂದರೆ ಫಾರ್ ಎಕ್ಸಾಂಪಲ್ ನಿಮಗೆ 7ರಿಂದ 8 ರೂಪಾಯಿ ಅಂತ ಹೇಳ್ಬೋದು. 7ರಿಂದ 8 ರೂಪಾಯಿ ನೀವು ಖರ್ಚು ಮಾಡಿದರೆ ನಿಮಗೆ 200 ಗ್ಲಾಸ್ ಔಟ್ಪುಟ್ ಸಿಗುತ್ತೆ ಅಂತ ಹೇಳ್ಬೋದು. ಅಂದರೆ 1 ಲೀಟರ್ ಪೆಟ್ರೋಲ್ ಮಾಡೋ ಕೆಲಸನ 1 ಯೂನಿಟ್ ಕರೆಂಟಲ್ಲಿ ಇದನ್ನು ಮಾಡುತ್ತೆ ಅಂತ ಹೇಳ್ಬೋದು. ಇಲ್ಲಪ್ಪ ನಂಗೆ ಕರೆಂಟು ಬೇಡಪ್ಪ, ನಂಗೆ ಇನ್ನೂ ಎಕೋ ಫ್ರೆಂಡ್ಲಿ ಆಗಬೇಕು, ಎಕಾನಮಿ ಆಗಬೇಕು ಅಂತಂದರೆ ನಾವೀಗ ಮುಂದೆ ತೋರಿಸ್ತೀವಿ ನಿಮಗೆ ಮೇಲ್ಗಡೆ ಪ್ಯಾನಲ್ ಯಾವ ಥರ ಇನ್ಸ್ಟಾಲ್ ಮಾಡಿದ್ದೀವಿ ಏನಂತ ತೋರಿಸ್ತೀವಿ. ಆ ಒಂದು ಪ್ಯಾನಲ್ ಹಾಕ್ಕೊಂಡ್ಬಿಟ್ರೆ ನಿಮಗೆ ಟೋಟಲಿ ಫ್ರೀ ಆಫ್ ಕಾಸ್ಟಲ್ಲಿ ಈ ಒಂದು UPS charge ಆಗುತ್ತೆ. ಅದನ್ನು ನೀವು ಫುಲ್ ಡೇ ರನ್ ಮಾಡಿಬಿಟ್ಟು ನೀವು ಒಂದು ಬಿಸ್ನೆಸ್ಸನ್ನು ರನ್ ಮಾಡ್ಬೋದು. ಬನ್ನಿ ನಾವಿವಾಗ ಯಾವ ಥರ ರನ್ ಆಗುತ್ತೆ ಏನಂತ ನಾವು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ, ಮತ್ತು ಲೈವ್ ಡೆಮೋ ಕೊಡ್ತೀವಿ ನಿಮಗೆ. ಬನ್ನಿ ನೋಡೋಣ. ಈ ಒಂದು UPSಗೆ ಈ ಶುಗರ್ ಕೇನ್ ಜ್ಯೂಸ್ ಮಷಿನ್ನ ಕನೆಕ್ಟ್ ಮಾಡಿದ್ದೀವಿ, ಓಕೆನಾ. ಇವಾಗ ನೋಡಿ, ನಾವು ಕೇನ್ಸನ್ನು ಈ ಥರ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು, ಕ್ಲೀನ್ ಮಾಡಿ ಇಟ್ಕೊಂಡಿರ್ಬೇಕು, ಓಕೆನಾ. ಈ ಥರ ಕರ್ವ್ ಕಟ್ ಮಾಡಿದ್ದನ್ನು ನಾವೇನು ಮಾಡಬೇಕು, ಇನ್ಸರ್ಟ್ ಮಾಡಬೇಕು. ನೋಡಿ, ಇದನ್ನು ಸ್ವಿಚ್ ಆನ್ ಮಾಡಿದ್ದೀನಿ. ಇವಾಗ ನೋಡಿ, ಇದನ್ನು ಮಷಿನ್ ಆನ್ ಮಾಡಿದೆ, ಓಕೆನಾ. ಈ ಥರ ಇನ್ಸರ್ಟ್ ಮಾಡಬೇಕು ಇದನ್ನು. ನೋಡಿ, ನಿಮಗೆ ಫ್ರೆಶ್ ಜ್ಯೂಸ್ ಔಟ್ಪುಟ್ ಬರ್ತಾ ಇದೆ ಅಂತ ಹೇಳ್ಬೋದು. ಎಸ್, ಆಟೋಮೆಟಿಕ್ ತೊಗೊಳುತ್ತೆ ಸರ್ ಎಲ್ಲ ಸರ್. ನೋಡಿ ಸರ್, ನಿಮಗೆ ಈಗ ಒಂದು ಇಷ್ಟು ಪೀಸಲ್ಲಿ ನಿಮಗೆ ಹಾಫ್ ಗ್ಲಾಸ್ ಬಂತು ಅಂತ ಹೇಳ್ಬೋದು. ಇನ್ನೊಂದು ಪೀಸನ್ನು ಇನ್ಸರ್ಟ್ ಮಾಡಿದ್ರೆ ಆಲ್ಮೋಸ್ಟ್ ಫುಲ್ ಬರುತ್ತೆ ಅಂತ ಹೇಳ್ಬೋದು. ನೋಡಿ, ಈ ಶೇಪಲ್ಲಿ ನಾನು ಮತ್ತೆ ಇದನ್ನು ಇನ್ಸರ್ಟ್ ಮಾಡ್ತೀನಿ.
ಸುಮ್ಮನೆ ಇಟ್ಟರೆ ಸಾಕು, ಏನು ಮಾಡೋದು?
ಎಸ್, ಆಟೋಮೆಟಿಕ್ ತೊಗೊಳುತ್ತೆ ಸರ್. ನೀವೇನು ಪ್ರೆಷರ್ ಹಾಕೋ ಅವಶ್ಯಕತೆ ಇಲ್ಲ ಸರ್, ಆಟೋಮೆಟಿಕ್ ತೊಗೊಳುತ್ತೆ.
ಎರಡು ಬಾರಿ ಮೂರು ಬಾರಿ ಹಾಕ್ತಾರಲ್ಲ, ಹಂಗೆ ಹಾಕ್ಬೋದಾ?
ಅವಶ್ಯಕತೆ ಇಲ್ಲ ಸರ್, ಅವಶ್ಯಕತೆ ಇಲ್ಲ ಸರ್. ಪೂರ್ತಿ ನೀವು ನೋಡಿ ಸರ್, ಒಂದು ಗ್ಲಾಸ್ ಔಟ್ಪುಟ್ ಬಂತು ಸರ್. ನಿಮಗೆ ಕ್ಲೀನಾಗಿ ಚೆಕ್ ಮಾಡ್ಬೋದು ನೋಡಿ ಸರ್, ಇಲ್ಲಿ ಒಂದು ಡ್ರಾಪು ಇಲ್ಲ ಅಂತ ಹೇಳ್ಬೋದು. ಇದರಲ್ಲಿ ಪೂರ್ತಿ ಕ್ಲೀನಾಗಿ ಹೊರಗೆ ಬಂದಿದೆ, ಪೂರ್ತಿ ಹಿಂಡಿದೆ ಸರ್.
ಪೂರ್ತಿ ಹಿಂಡಿದೆ.
ಇದರಲ್ಲಿ ಏನಿಲ್ಲ ಸರ್, ನೀವು ಟಚ್ ಮಾಡಿ ನೋಡ್ಬೋದು ನೋಡಿ ಸರ್, ಏನು ತೇಮ ಇಲ್ಲ ಸರ್, ಅಂದರೆ ಪೂರ್ತಿ ಹಿಂಡಿದೆ ನೋಡಿ ಸರ್. ನಿಮಗೆ ಎರಡು ಪೀಸಲ್ಲಿ ಇಷ್ಟು ಔಟ್ಪುಟ್ ಬಂತು ಸರ್, ನಿಮಗೆ ಒಂದು ಗ್ಲಾಸ್ ಔಟ್ಪುಟ್ ಬಂತು ಸರ್ ನಿಮಗೆ. ಈ ಥರ ನಿಮಗೆ ಪರ್ ಡೇ ನಿಮ್ಮ ಕಸ್ಟಮರ್ ಡಿಮ್ಯಾಂಡು ಒಂದು 200 ಇದೆ ಅಂತಂದರೆ ಈ ಒಂದು UPS ಅದನ್ನು ಫುಲ್ಫಿಲ್ ಮಾಡುತ್ತೆ ಅಂತ ಹೇಳ್ಬೋದು ಸರ್. ನೀವು ಆಲ್ರೆಡಿ ಇವಾಗ ಜ್ಯೂಸ್ ಶಾಪ್ ರನ್ ಮಾಡ್ತಾ ಇದ್ದೀರಾ ಅಂದರೆ ಇದನ್ನು ಆ್ಯಡ್ ಆನ್ ಮಾಡ್ಕೊಳ್ಳಿ. ಆಲ್ರೆಡಿ ಒಂದು ಜೆರಾಕ್ಸ್ ಶಾಪ್ ರನ್ ಮಾಡ್ಕೊಂತೀರಂದರೆ ಇದನ್ನು ಆ್ಯಡ್ ಆನ್ ಮಾಡ್ಕೊಳ್ಳಿ. ಒಂದು ಪ್ರಾವಿಷನ್ ಸ್ಟೋರ್ ರನ್ ಮಾಡ್ತೀರಂದ್ರೆ ಇದನ್ನು ಆ್ಯಡ್ ಆನ್ ಮಾಡ್ಕೊಳ್ಳಿ. ಈ ಒಂದು UPS ಅನ್ನು ನೀವು ಅಲ್ಲಿ ಇನ್ಸ್ಟಾಲ್ ಮಾಡ್ಕೊಂಡು ಒಂದು ಪ್ಯಾನಲ್ ಹಾಕ್ಕೊಂಡ್ರೆ ನಿಮಗೆ ಫುಲ್ ಡೇ ಇದರಿಂದ ಫ್ರೀಯಾಗಿ ನೀವು ಜ್ಯೂಸನ್ನು ಔಟ್ಪುಟ್ ತೊಗೋಬೋದು ಅಂತ ಹೇಳ್ಬೋದು. ಅಂದರೆ ರಿಮೋಟ್ ಪ್ಲೇಸ್ಗಳಲ್ಲಿ ನೀವು ಜಸ್ಟ್ ಮೇಲ್ಗಡೆ ಒಂದು ಪ್ಯಾನಲ್ ಹಾಕ್ಕೊಂಡ್ಬಿಟ್ರೆ ಈಸಿಯಾಗಿ ಇದರಿಂದ ಔಟ್ಪುಟ್ ತೆಗಿಬೋದು. ಇದು ಟೋಟಲಿ ಎಕೋ ಫ್ರೆಂಡ್ಲಿ ಆಗಿದೆ. ಏನಿವಾಗ ಆಫೀಸ್ ಒಳಗಡೆ ನೀವೇನು sugar cane juice machine run ಆಗೋದು ನೋಡಿದ್ರಲ್ಲ, ಇದೇ ಪ್ಯಾನಲಿಂದ ರನ್ ಆಗುತ್ತೆ ಅಂತ ಹೇಳ್ಬೋದು. ಈ ಪ್ಯಾನಲ್ ಬಂದ್ಬಿಟ್ಟು ನಿಮಗೆ 540 ವ್ಯಾಟ್ ಸಾಮರ್ಥ್ಯ ಇದೆ, 48 ವೋಲ್ಟ್ ನಿಮಗೆ ಔಟ್ಪುಟ್ ಕೊಡುತ್ತೆ. ಅಂದರೆ ಆ ಒಂದು ಸಂಪೂರ್ಣ ಶುಗರ್ ಕೇನ್ ಜ್ಯೂಸ್ ಮಷೀನು ಇದ್ರ ಮೇಲೆ ರನ್ ಆಗುತ್ತೆ ಅಂತ ಹೇಳ್ಬೋದು. ಬರೀ ಶುಗರ್ ಕೇನ್ ಜ್ಯೂಸ್ ಮಷಿನ್ ಮಾತ್ರ ರನ್ ಆಗುತ್ತೆ ಅಂತ ನೀವು ಮೈಂಡಲ್ಲಿ ಇಟ್ಕೋಬೇಡಿ. ಒಂದು ಮನೆ ರನ್ ಮಾಡ್ಬೋದು, ಒಂದು ಸ್ಮಾಲ್ ಒಂದು ಜೆರಾಕ್ಸ್ ಆಫೀಸು ಅಥವಾ ಒಂದು ಜ್ಯೂಸ್ ಶಾಪು, ಏನೇ ನಿಮಗೆ ಏನೇ ಅಪ್ಲಿಕೇಶನ್ ಇದ್ರೂ ಈ ಒಂದು ಪ್ಯಾನಲಲ್ಲಿ ಯೂಸ್ ಮಾಡ್ಬೋದು. ನಿಮಗೆ ಇನ್ನೂ ಬ್ಯಾಕಪ್ ಬೇಕಂದರೆ ಇನ್ನೂ ಒಂದು ಪ್ಯಾನಲನ್ನು ಆ್ಯಡ್ ಮಾಡ್ಕೋಬೋದು. ಒಂದು ಪ್ರಥಮ ಕಂಪನಿ ಅಂತ ಹೇಳ್ಬೋದು. 1 kVA UPS ಅಲ್ಲಿ ನಿಮಗೆ 1000 ವ್ಯಾಟ್ ಪ್ಯಾನಲ್ ಅಂದರೆ 1 ಕಿಲೋ ವ್ಯಾಟ್ ಪ್ಯಾನಲ್ನ ಅದಕ್ಕೆ ಕನೆಕ್ಷನ್ ಮಾಡ್ಬೋದು. ಆ ಥರ ನಾವು ಡಿಸೈನ್ ಮಾಡಿದ್ದೀವಿ.
ಇನ್ಸ್ಟಾಲೇಷನ್ ಎಲ್ಲ ಈಸಿನಾ? ಯಾವ ಥರ ಮಾಡ್ಬೋದು?
ಭಾಳ ಈಸಿ ಸರ್. ನೀವು ನೋಡಿದ್ರಲ್ಲ ಇವಾಗ ಅಲ್ಯೂಮಿನಿಯಂ ಸ್ಟ್ರಕ್ಚರ್ ಇರ್ತದೆ, ನಾವು ರೆಡಿ ಸ್ಟ್ರಕ್ಚರ್ ಕೊಟ್ಟಿದ್ದೀವಿ. ಜಸ್ಟ್ ರಿಮೂವ್ ಮಾಡೋದು, ನಟ್ ಬೋಲ್ಟನ್ನು ಇನ್ಸರ್ಟ್ ಮಾಡಿದರೆ ರೆಡಿ ಆಗುತ್ತೆ. ಬಟ್ ಡೈರೆಕ್ಷನ್ ಏನಪ್ಪ ಅಂತಂದರೆ ಇದು ಸೌತ್ ಫೇಸಿಂಗಲ್ಲಿ ಇರಬೇಕು. ಇದರ ಸೂರ್ಯ ಇದರ ಅಕ್ರಾಸ್ ಮೂವ್ ಆಗ್ತಾ ಇರಬೇಕು. ಅಂದರೆ ಇದೇನು ಪ್ಯಾನಲ್ ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ನಿಮಗೆ ಸೌತ್ ಫೇಸಿಂಗಲ್ಲಿ ಇರಬೇಕು. ಆಮೇಲೆ ಕಂಪಾಸಲ್ಲಿ ಹಾಕ್ಕೊಂಡು ನೀವು ನೀಟಾಗಿ ಡಿಗ್ರಿನ ಸೆಟ್ ಮಾಡಿಕೊಂಡು ಇನ್ಸ್ಟಾಲೇಷನ್ ಮಾಡ್ಕೋಬೋದು ಸರ್.
ತಿಂಗಳ ಇಲ್ಲ ಡೈಲಿ ಎಷ್ಟು ಅರ್ನ್ ಮಾಡ್ಬೋದು ಸರ್?
ಸರ್ ನೋಡಿ ಸರ್, ನಿಮಗೆ ಜನರಲಿ ಒಂದು ಕಬ್ಬಿನ ಹಾಲು ಅಂದರೆ ನಿಮಗೆ 20 ರುಪೀಸ್ ಪೇ ಮಾಡ್ತೀರಾ ನೀವು, ನಾವು ನೀವೆಲ್ಲ 20 ರುಪೀಸ್ ಪೇ ಮಾಡ್ತೀವಿ. ಇದು 200 ಔಟ್ಪುಟ್ ಅಂದರೆ ಅರೌಂಡ್ ನಿಮಗೆ 4000 ರುಪೀಸ್ ಅರ್ನಿಂಗ್ ಆಯಿತು ಸರ್. 4000 ರುಪೀಸ್ ಅರ್ನಿಂಗ್ ಅಂದರೆ ನಿಮಗೆ ಮಂತ್ಲಿ ಒಂದು 1,20,000 ರುಪೀಸ್ ಅರ್ನಿಂಗ್ ಅಂತ ಹೇಳ್ಬೋದು. ಅಂದರೆ ಅಷ್ಟು ಹ್ಯೂಜ್ ಬಿಸ್ನೆಸ್ ನಿಮ್ಗೆ ಸಿಕ್ಕರೆ 100% ನಿಮಗೆ ಒನ್ ಮಂತಲ್ಲೇ ಪೈಸಾ ವಸೂಲು ಅಂತ ಹೇಳ್ಬೋದು. ಮತ್ತು ಇದು ನಮ್ಮದು totally lithium UPS sir. ಇಲ್ಲಿ ಯಾವುದು ನಿಮಗೆ ಲಿಕ್ವಿಡ್ ಆಗಲಿ ಆ್ಯಸಿಡ್ ಆಗಲಿ ಟೋಟಲಿ ಏನೂ ಇಲ್ಲ. ಇದು totally chemical process free sir. ನೀವು ಲೆಡ್ ಆ್ಯಸಿಡ್ ಬ್ಯಾಟ್ರಿ ನೋಡಿರ್ತೀರಾ, ಅದು ಲೀಕೇಜು ಅದೆಲ್ಲ ಇರ್ತದೆ. ಇದರಲ್ಲಿ ಆ ಥರ ಯಾವ ಪ್ರಶ್ನೆನೂ ಬರೋಂಗಿಲ್ಲ ಸರ್. ಟೋಟಲಿ ಇದು ಮೇಂಟೆನೆನ್ಸ್ ಫ್ರೀ ಪ್ರಾಡಕ್ಟ್ ಆಗಿದೆ. ಮತ್ತು ಇದನ್ನು ಸೋಲಾರಿಂದ ಚಾರ್ಜ್ ಮಾಡ್ಬೋದು, ನಿಮ್ಮ ಮನೇಲಿ KEBಯಿಂದ ಚಾರ್ಜ್ ಮಾಡ್ಬೋದು, ಎರಡಕ್ಕೂ ಆಪ್ಷನ್ ಮಾಡಿದ್ದೀವಿ. ನನಗೆ ಸೋಲಾರ್ ಬೇಡ ಅಂತಂದರೆ ನಾರ್ಮಲ್ UPS ನಮ್ಮಲ್ಲಿ ಡಿಸೈನ್ ಇದೆ, ಅದರಲ್ಲೂ ಇದನ್ನು ಆರಾಮ್ಸೆ ರನ್ ಮಾಡ್ಬೋದು ಅಂತ ಹೇಳ್ಬೋದು ಸರ್. ನಮ್ಮದು ಮೇನ್ ಅಜೆಂಡಾ ಸರ್, ಸ್ವದೇಶಿ ಪಾನೀಯಗಳನ್ನು ಮತ್ತು ರೈತರಿಗೆ ಉತ್ತೇಜನ ಮಾಡಬೇಕನ್ನೋ ಉದ್ದೇಶಕ್ಕೇ ಈ ಒಂದು ಕಾನ್ಸೆಪ್ಟನ್ನು ಲಾಂಚ್ ಮಾಡಿದ್ದೀವಿ. ನೀವು ನಮ್ಮನ್ನು ಸಂಪರ್ಕ ಮಾಡಬೇಕು ಅಥವಾ ನಮ್ಮನ್ನು ಭೇಟಿ ಮಾಡಬೇಕು ಅಂತಂದರೆ ಸುಂಕದಕಟ್ಟೆಯಲ್ಲಿ ನಮ್ಮದು, ಬ್ಯಾಂಗ್ಳೂರು ಸುಂಕದಕಟ್ಟೆಯಲ್ಲಿ ನಮ್ಮದು ಫ್ಯಾಕ್ಟ್ರಿ ಇದೆ, ನೀವು ಅಲ್ಲಿ ಬಂದು ವಿಸಿಟ್ ಮಾಡ್ಬೋದು. ನಮ್ಮದು batteryking.in ಅಂತ ವೆಬ್ಸೈಟ್ ಇದೆ, basuki.com ಅಂತ ವೆಬ್ಸೈಟ್ ಇದೆ, ಅದ್ರ ಮುಖಾಂತರ ನೀವು ನಮ್ಮನ್ನು ಕನೆಕ್ಟ್ ಮಾಡ್ಬೋದು.